ಮಹಾ ಛಂದಸ್ಸಿನಲ್ಲಿ ಕೃತಿಯನ್ನು ರಚಿಸಿ ಕನ್ನಡ ಸಾರಸ್ವತ ಸನ್ಮಾನ್ಯ ಶಾಸಕರಾದಂತಹ ಶ್ರೀನಿವಾಸ್ ಮಾನೆ ಸರ್ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಹಾಗೆಯೇ
ವಿವಿಧ ಸ್ಥಳಗಳಿಂದ ಆಗಮಿಸಿದ ಎಲ್ಲ ಸಂಘಟನೆಗಳ
ಜಿಲ್ಲಾಧಿಕಾರಿಗಳು, ಎಲ್ಲ ಅಧಿಕಾರಿ ವೃಂದದವರು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿದಾರರಾಗಬೇಕಾಗಿ ವಿನಂತಿ. ಕುವೆಂಪುರವರ ಒಂದು ಮಾತಿದೆ, ಸತ್ತಂತೆ ಬದುಕುವ ಸತ್ತಂತೆ ಬದುಕುವುದಕ್ಕಿಂತ ಸತ್ತು ಬದುಕುವುದು ಲೇಸು ಎಂಬಂತೆ ಗಿಡ ಬದುಕಿರುವಾಗಲೂ ಹಾಗೂ ಅದು ಸತ್ತ ನಂತರವೂ ಸಹ ನಮಗೆ ಉಪಯೋಗ. ಅಂತಹ ಗಿಡಕ್ಕೆ ನೀರುಣಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಗ್ತಾ ಇದೆ.
ಒಂದು ಮಹತ್ವಪೂರ್ಣ ಬದ್ಧತೆ ಜನರಿದ್ದಲ್ಲೇ ಆಡಳಿತನ ಒಯ್ತಕ್ಕಂಥದ್ದು, ಜನರ ಹತ್ತಿರ ಆಡಳಿತದ ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಳ್ಳಿಕ್ಕೆ ಕಳೆದ ಎರಡು ತಿಂಗಳಿಂದ ರಾಜ್ಯಾದ್ಯಂತ ಮೊದಲನೇ ಹಂತವಾಗಿ ಜಿಲ್ಲಾ ಮಟ್ಟದಲ್ಲಿ ಜನತಾ ದರ್ಶನಗಳನ್ನು ಮಾಡುವ ಮೂಲಕ ನಮ್ಮ ಜಿಲ್ಲೆಯಲ್ಲಿ ಈಗ ಎರಡನೇ ಹಂತದವಾಗಿ ತಾಲೂಕಿನ ಕೇಂದ್ರ ಸ್ಥಳದಲ್ಲಿ ಕಾಣಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ಜನಪರವಾದಂಥ ಸರ್ಕಾರ ಸ್ಥಾಪನೆ ಆದ್ಮೇಲೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಇಲಾಖೆ ಏನ್ ಸಮಸ್ಯೆ ಇದೆ, ನೀವು ಸ್ವಲ್ಪ ಅಲ್ಲಿ ಹೋಗ್ಬಿಟ್ರೆ ಅವರಲ್ಲಿ ಎಂಟ್ರಿ ಮಾಡ್ತಾರೆ. ಯಾವನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಬೇಕು, ನೀವು ನೇರವಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸಾಲಾಗಿ ಇಲ್ಲಿ ಬಂದ್ರೆ ಅದನ್ನ ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿ ಸಮ್ಮುಖದಲ್ಲಿ ನೆನೆಗುದಿಗೆ ಬಿದ್ದಂತ ಸಮಸ್ಯೆಗಳನ್ನ ಪರಿಹಾರ ಕಂಡುಕೊಳ್ಬೇಕಂತಕ್ಕಂಥ ವಿಚಾರವೇ ಈ ಜನತಾ ದರ್ಶನದ ಕಾರ್ಯಕ್ರಮದ ವಿಶೇಷತೆ ಅನ್ನುವಂಥ ಮಾತನ್ನ ಹೇಳಿ ಸದಾ ನಿಮ್ಮೊಟ್ಟಿಗೆ ಇದ್ದೇವೆ, ನಿಮ್ಮ ಜೊತೆ ಇರ್ತೇವೆ, ಮುಂದೆಯೂ ಕೂಡ ತಮ್ಮ ಸೇವೆಯಲ್ಲಿ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ತಾವೆಲ್ಲ ಬಹಳ ಶಾಂತ ರೀತಿಯಿಂದ ಸಾಲು ಸಾಲಾಗಿ ನಿಮ್ಮ ಸಮಸ್ಯೆಗಳ ಚರ್ಚೆಯನ್ನ ನಾವು ಮಾಡೋಣ. ನಮ್ಮ
ಅವ್ರು ಹೇಳಿದ ದಿನ ಬಂದ್ಬಿಟ್ಟು ಅಲ್ಲಿ ಸರ್ವೆ ಮಾಡ್ತಾರೆ. ಇವತ್ತು ಒಂದ್ ನಿಮಿಷ ಕೇಳಿ, ಹಿಂದೆ ಏನಾಗಿತ್ತು ಬೇಡ. ಇವತ್ತು ನಾನು ಹೇಳ್ತಿರೋದು ಸಂಜೆನೆ ನಿಮ್ಗೆ ನೋಟಿಸ್ ಕೊಡ್ತಾರೆ. ಏನೇ ಇದ್ರು D D L R number ತಗೊಂಡು ಮಾತಾಡಿ. ಅವ್ರ ಗಮನದಲ್ಲೂ ಇದ್ದಿದೆ, ಅದಕ್ಕೆ ಏನ್ ಪರಿಹಾರ ಅಂತ ಕಂಡುಕೊಂಡಿದ್ದಾರೆ. ಇವತ್ತೇ ನೋಟಿಸ್ ಆಯ್ತು. ಇವಾಗ ಹೇಳಿದ್ನಲ್ಲ, ಇವತ್ತೇ ಸರ್ವೆ ಡೇಟ್ ಕೊಡ್ತಾರೆ, ತಗೊಳ್ಳಿ.
ಹಂಗಲ್ಲ, ಮುಂದೆ ಏನಾಗ್ಬೇಕು ಹೇಳಿ.
ಅವ್ರಿಗೆಲ್ಲ ಗೊತ್ತಿದೆ. ಇವತ್ತೇ ನಿಮ್ಗೆ ಸರ್ವೆ ಡೇಟ್ ಕೊಡ್ತಾರೆ, ಅವತ್ತಿನ ದಿನ ಇದ್ಬಿಡಿ ಸರ್.
ಮಾಡಿದ್ರು ಸರ್, ಏನು ಬಂದು ಒಂದು ನಯಾ ಪೈಸಾನು ಜಮಾ ಆಗೋಲ್ದು. ಬರೇ ಬರೋದು, ಅಡ್ಡಾಡೋದು, ಹೋಗೋದು. ಅದಕ್ಕೆ ಆಸೆ ಬಿಟ್ಕೊಂಡು ನಾವು ಬಂದು ನಮಗೆ ಕಿಮ್ಮತ್ತು ಇಲ್ದಂಗೆ ಆಗಿ ಆ ಬಡ್ಡಿ ಸಲುವಾಗಿ.
ನೀ ಅರ್ಜಿ ಕೊಟ್ಟಿಲ್ಲ ಅಲ್ಲಿ?
ಅಲ್ಲಿ ತಾಲೂಕು ಕಚೇರಿಯಾಗಿಲ್ಲ,
ಈ- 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 ಈ ಕೊಟ್ಟು
ಮತ್ತೆ ಇಲ್ಲೇ ಕೊಡುವಂತ.
ಅಲ್ಲಿ ಕೌಂಟರ್ ಐತಿ, ಕೌಂಟರ್ ಕೊಟ್ಟ. ಸತೀಶ್ ಕುಲಕರ್ಣಿ, ಪರಮಪ್ಪ ವೀರಬಸಪ್ಪ ಅಂತೇಳಿ ಅರ್ಜಿ ಕೊಟ್ಟಿದ್ದಾರೆ. ಜಮೀನಿಗೆ ಹೋಗಕ್ಕೆ ರಸ್ತೆ ಅಡ್ಡಪಡಿಸ್ತಿದ್ದಾರೆ ಅಂತೇಳಿ ದೂರಿದೆ. ಭರಮಪ್ಪ ವೀರಬಸಪ್ಪ ಕೊಪ್ಪದ ಉಪ್ಪಣಸಿ ತಾಲೂಕು.
ರೈತರ ಹೊಲಕ್ಕೆ ದಾರಿ ಬಗ್ಗೆ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಟುಕೊಂಡು ಬಂದೀವಿ. ಆಮೇಲೆ ಈ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನ ಪೇಪರ್ News ಮಾಡಿದಾರ ಹೊರತು ಯಾವ ರೈತರಿಗೆ ಇದು ಯಾವ ಪಂಚಾಯತ್ ವ್ಯಾಪ್ತಿಯಲ್ಲಿ ಡಂಗ್ರ ಪಟಾಶ್ ಅಂತೂ ಇವರು ಸುದ್ದಿನೂ ಸಹಿತ ಮಾಡಿಲ್ಲ. ಬಹಳಷ್ಟು ಜನ ಬರ್ತಿತ್ತು. ಎಲ್ಲ ಇಲ್ಲಿ ಕುಂತಿರ್ತಕ್ಕಂತ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಅಧಿಕಾರಿಗಳಾದಾರ ಹೊರತು ಯಾವ ರೈತರು ಇಲ್ಲಿ ಬಂದಿಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ರೈತರದು ಈಗ ನೋಡ್ರಿ, ನಮ್ದು ಆ ಶಿವಪುರ ಗ್ರಾಮದೊಳಗ ಅರವತ್ತೆರಡು ಅರವತ್ತ್ ಮೂರೊಳಗ ಹಾನಗಲ್ ತಾಲೂಕು ಬದುಕೈತಿ ಅಂತಂದ್ರ ಅರವತ್ತೆರಡು ಅರವತ್ತ್ ಮೂರೊಳಗ ಧರ್ಮಾ ಜಲಾಶಯದೊಳಗ ನೂರಾರು ಎಕರೆ ನಿರಾಶ್ರಿತರಾಗಿ ಅಲ್ಲಿ ಗ್ರಾಮ ಬಿಟ್ಟು ಶಿವಪುರಕ್ಕೆ ಬಂದ್ರು. ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥ ನಮ್ಮ ಶಿರಸಿ ತಾಲೂಕಿನ ಹಾಗೂ ತಹಸೀಲ್ದಾರ್ ಆಗಿರ್ತಕ್ಕಂಥ ಮುಂಡಗೋಡದ ತಹಸೀಲ್ದಾರ್ ಸಾಹೇಬರು ಒಂದು ಆದೇಶ ಮಾಡಿ ಇವ್ರನ್ನ ಎತ್ತಂಗಡಿ ಮಾಡಿದ್ರು. ಎತ್ತಂಗಡಿ ಮಾಡಿದ್ರ ಇಲ್ಲಿ ಅಜ್ಜ ಇದ್ದಾನೆ, ಎಪ್ಪತ್ತೆರಡು ವಯಸ್ಸು, ಒಂದು ಇಪ್ಪತ್ತೆರಡು ಎಕರೆಗೆ ಒಬ್ಬ ಮನುಷ್ಯ ಅಡ್ಡಿಪಡಿಸ್ಯಾನ. ಏನ್ ಅಡ್ಡಿಪಡಿಸ್ಯಾನ, ಅಲ್ಲಿ ಇದ್ದಿರ್ತಕ್ಕಂಥ ರಸ್ತೆನ ಒಬ್ಬ ರೈತ ಅಡ್ಡಿಪಡಿಸ್ಯಾನ. ಅದನ್ನ ಗ್ರಾಮ ಪಂಚಾಯತಿಯವರು ಮೂರು ಲಕ್ಷ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅದಕ್ಕೆ ಒಂದು ಎಸ್ಟಿಮೇಟ್ ಅನ್ನ ಮಾಡಿ ತೊಂಬತ್ತು ಸಾವಿರ ರೂಪಾಯಿ ಸಹಿತ ಅದಕ್ಕೆ ಅಮೌಂಟ್ ಅನ್ನು ತೆಗೆದಾರ. ನಲವತ್ತಾರು ಜನ ಕೆಲಸ ಮಾಡ್ಯಾರ ಅಂತೇಳಿ ಬಿಲ್ಲುನು ಪಾಸ್ ಆಗೈತಿ, ರಸ್ತೆನೂ ಆಗೈತಿ, ಅರವತ್ತೆರಡರಿಂದ ರಸ್ತೆ ಐತಿ. ಆದ್ರೆ ಈಗ ಸರ್ವೆ ಮಾಡಿದ ಪ್ರಕಾರ ನಮ್ದ್ರಾಗ ರಸ್ತೆ ಇಲ್ಲ, ನಾವು ರಸ್ತೆ ಕೊಡೋದಿಲ್ಲ ಅಂತೇಳಿ ಅಡ್ಡಿಪಡಿಸ್ಯಾನ. ಆದ್ರ ಸರ್ಕಾರ ಕಟ್ಟುನಿಟ್ಟಿನ ಒಂದು ಆದೇಶ ಮಾಡೈತಿ, ದಾರಿಯನ್ನ ಮುಚ್ಚುವಂತಿಲ್ಲ, ರೈತರಿಗೆ ಹೋಗಾಕ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡೈತಿ ಈಗಿನ ಸರ್ಕಾರ. ಆದ್ರ ಅದನ್ನ ತೆರವುಗೊಳಿಸಾಕ ನಮಗೆ ಅದೊಂದು ದಾರಿ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಈ ಮೂಲಕ ನಾನು ಸಂಬಂಧಪಟ್ಟ ನಮ್ಮ ಡಿ ಸಿ ಸಾಹೇಬ್ರಿಗೆ, ನಮ್ಮ ಮಾನ್ಯ ಸಾಹೇಬ್ರಿಗೆ ಹೇಳಕ್ ಇಷ್ಟಪಡ್ತಾ ಇದೀನಿ.
ರೈತರಿಗೆ ಇದೊಂದು ಈಗ ಒಂದು ಎರಡು ತಿಂಗಳ ಹಿಂದೆ ಸರ್ಕಾರದ ಒಂದು ಆದೇಶ ಬಂದಿತ್ತು. ಆ ಆದೇಶದ ಒಂದು ಅರ್ಥ ಏನಿದೆ ಅಂತ ಎಲ್ಲರಿಗೂ ಒಂದು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗಾಗಲೇ ಮಾನ್ಯ ಶಾಸಕರು ಹೇಳ್ದಂಗೆ ದಾರಿ ವಿಚಾರವಾಗಿ ಮೂರು ಆಪ್ಷನ್. ಮೊಟ್ಟ ಮೊದಲನೇದು ನಾವೇನ್ ಮಾಡ್ತೀವಿ, ಯಾವ್ದಾರ ದಾರಿ ಗ್ರಾಮ ನಕಾಶೆಯಲ್ಲಿ ಇದೆಯಾ ಅಂತ ನೋಡ್ತೀವಿ. ಗ್ರಾಮ ನಕಾಶೆಯಲ್ಲಿ ಇತ್ತು ಅಂದ್ರೆ ಅದು ಸರ್ಕಾರಿ ಅಧಿಕಾರಿದು ಕರ್ತವ್ಯ ಇರುತ್ತೆ, ಖಂಡಿತವಾಗಿ ಅದನ್ನ ಬಿಡಿಸ್ಕೊಡ್ತಾರೆ. ಗ್ರಾಮ ನಕಾಶೆಯಲ್ಲಿ ಇಲ್ಲ ಅಂದ್ರೆ ಎರಡನೇ ಅವಕಾಶ, ಗ್ರಾಮ ನಕಾಶೆಯಲ್ಲಿ ಇಲ್ಲ, ಪ್ರೈವೇಟ್ ಸರ್ವೆ ನಂಬರ್ ನಡೀತಾ ಇರೋ ಈ ಹಿಂದಿನಿಂದ ರೂಢಿ ದಾರಿಯಾಗಿ ಬಂದಿತ್ತು ಅಂದ್ರೆ ಆ ಒಂದ್ ಏನ್ ಬೆಳೆಗೆ ನಿಮ್ಗೆ ಅವಶ್ಯಕತೆ ಇದೆ ಹದಿನೈದು ದಿನ ಒಂದ್ ತಿಂಗಳು, ಅದಕ್ಕೆ ತಿರ್ಗಾ ಸರ್ಕಾರಿ ಅಧಿಕಾರಿಗಳಿಗೆ C R P C one forty seven ಅಲ್ಲಿ ಅಧಿಕಾರ ಇದೆ. ಅದು ತಾತ್ಕಾಲಿಕವಾಗಿ ಅಷ್ಟೇ, ಹದಿನೈದರಿಂದ ಇಪ್ಪತ್ತು ದಿನ ಅಥವಾ ಒಂದ್ ತಿಂಗಳವರೆಗೂ ನಿಮಗೆ ದಾರಿ ಬಿಡಿಸ್ಕೊಡ್ಬೋದು. ಪರ್ಮನೆಂಟ್ ಆಗಿ ನಿಮಗೆ ಸೊಲ್ಯೂಷನ್ ಬೇಕು ಅಂದ್ರೆ ಇದೇನಾಗಿದೆ, ಇರೋ ಹತ್ತು ಜನನು ಎಲ್ಲ ಖಾಸಗಿ ರೈತರು ಇರ್ತಾರೆ. ಖಾಸಗಿ ರೈತರು ಇರ್ಬೇಕಾದ್ರೆ ಖಾಸಗಿ ಸಿವಿಲ್ ಕೋರ್ಟ್ ಮಾತ್ರ ಆಗುತ್ತೆ ನಮ್ಗೆ. ಅದು ಅದು ಸರ್ಕಾರಿ ಅಧಿಕಾರಿಗಳು ಮಧ್ಯದಲ್ಲಿ ಬಂದ್ಬಿಟ್ಟು ಏನು ಮಾಡಕ್ಕಾಗೋದಿಲ್ಲ. ಆದ್ರೂ ನಮ್ಮ ಹಂತದಲ್ಲಿ ಏನಾಗುತ್ತೆ, ಬಂದ್ಬಿಟ್ಟು ರೈತರನ್ನ ಒಂದ್ ಮಾತಾಡ್ತೀವಿ. ವರ್ಷಾನುಗಟ್ಲೆಯಿಂದ ಎಲ್ಲಾರ್ಗು ಓಡಾಡ್ಕೊಂಡಿರೋದ್ರಿಂದ ಅಲ್ಲೊಂದ್ ಸ್ವಲ್ಪ ಸಮಾಜದಲ್ಲಿ ಎಲ್ಲಾರ್ಗು ಒಂದು ಅನುಕೂಲ ಆಗ್ಲಿ ಅಂದ್ಬಿಟ್ಟು ರೈತರು ಮತ್ತೆ ರೈತರ ಸಂಘಟನೆ ಯಾರ್ಯಾರು ನಾಯಕರಿದ್ರೆ ಅವ್ರನ್ನು ಕರಿತೀವಿ. ಆದ್ರೆ ಹಲವಾರು ಬಾರಿ ನಮ್ಗೆ ಅವ್ರ ಮನವೊಲಿಸೋದಕ್ಕೆ ಆಗ್ತಾ ಇಲ್ಲ. ಅಂತ ಸಮಯದಲ್ಲಿರೋದು ಒಂದೇ ಒಂದು ಅವಕಾಶ, ಅದು ಸರ್ಕಾರಿ ಅಧಿಕಾರಿಗಳಲ್ಲ, ನಿಮ್ ಕೈಯಲ್ಲೇನೆ. ಸರ್ಕಾರದಲ್ಲಿ ಒಂದು ಈಸ್ಮೆಂಟ್ ಆಕ್ಟ್ ಅಂತ ಒಂದು ಕಾನೂನಲ್ಲಿದೆ. ಸಿವಿಲ್ ಕೋರ್ಟ್ಗೆ ಯಾರು ಬಾಧಿತರಾಗಿದ್ದಾರೆ ಆ ರೈತ ಸಿವಿಲ್ ಕೋರ್ಟ್ ಹೋಗ್ಬಿಟ್ಟು ಕೇಸ್ ಹಾಕ್ಬೇಕಾಗುತ್ತೆ. ಇದೊಂದು ಒಂದ್ ಸ್ವಲ್ಪ ರೈತರಿಗೆ ಎಲ್ಲಾರು ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ಅರ್ಥೈಸ್ಕೋಬೇಕು ಅಂತ ಕೇಳ್ಕೊಂತೀನಿ. ಏನಾದ್ರೂ ಗ್ರಾಮ ನಕಾಶೆಯಲ್ಲಿ ಇತ್ತು ಅಥವಾ ತಾತ್ಕಾಲಿಕವಾಗಿ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ನಿಮಗ್ ದಾರಿ ಬೇಕು ಅಂದ್ರೆ ಅಂತ ಸಂದರ್ಭದಲ್ಲಿ ಮಾತ್ರ ಸರ್ಕಾರದ ಅಧಿಕಾರಿಗಳು ಏನಾದ್ರೂ ಮಾಡಕ್ ಸಾಧ್ಯ. ಪರ್ಮನೆಂಟ್ ಆಗಿ ನಿಮಗ್ ದಾರಿ ಬಿಡಿಸ್ಕೊಡ್ಬೇಕು ಅಂದ್ರೆ ಆ ಸಂಬಂಧಿಸಿದ ರೈತರು ನೀವು ಕೋರ್ಟ್ ಹೋಗ್ಬಿಟ್ಟು ಕೋರ್ಟ್ ಕೇಸ್ ಹಾಕ್ಬೇಕಾಗತ್ತೆ.
ಇರ್ತಕ್ಕಂಥ ರೈತರಿಗೆ ಹಿಂದಿರ್ತಕ್ಕಂಥ ರೈತರ ಮನವೊಲಿಸಿ ಎಂಟು ಫೂಟನೋ ಹತ್ತು ಫೂಟೋ ಓಡಾಡಕ್ ಎಷ್ಟು ಬೇಕು ಅವ್ರ ಮನವೊಲಿಸಿ ಗ್ರಾಮ ಲೆಕ್ಕಾಧಿಕಾರಿಗೆ ಹಿಡ್ಕೊಂಡು ದಾರಿಗಂತ ಸರ್ಕಾರಕ್ಕೆ ಬಿಟ್ಕೊಟ್ಟಿವಿ ಎಂಟು ಫೂಟ್ ಅಂತ ಹೇಳಿ ಎಲ್ಲಾ ಸರ್ಕಾರ ಹೆಸರು ಬರ್ಸ್ಕೊಟ್ರೆ ಮುಂದಿನ ಒಂದ್ ಕಡೆ ಹೆಂಗ್ ತಗೋಬೇಕು ನಮ್ಗೆ ಗೊತ್ತಿಲ್ಲ.
ಸೆಂಟರ್ ಹೋಗುತ್ತೆ ಅಂತ ಸರ್ಕಾರದ ಉದ್ದೇಶ ಇರೋದೇ ಅದು. ಪ್ರತಿಯೊಂದು ಗ್ರಾಮದಲ್ಲೂ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ನಾವೇ ಸೆಂಟರ್ಗಳು ಸೆಟಪ್ ಮಾಡ್ಬಿಟ್ಟು ಜನರಿಗೆ ಅನುಕೂಲ ಆಗೋ ರೀತಿ ಒಂದ್ ಸೆಂಟರ್ ಬರ್ಲಿ ಅಂತ. ಆದ್ರಿಂದಾನೇ ನಲ್ವತ್ತರಿಂದ ಐವತ್ತು ಸೇವೆಗಳು ಒಂದೇ ಕಡೆ ಕೊಡ್ತಾ ಇದೆ. ಸೊ ಆ ಸೆಂಟರ್ಗಳನ್ನೇ ಇನ್ನೂ ಇಂಪ್ರೂವ್ ಆಗುತ್ತೆ. ನೀವು ಪ್ರೈವೇಟ್ ಅಲ್ಲಿ ಇರೋದು ನೆಕ್ಸ್ಟ್ ಯಾವಾಗ ಬಂದಾಗ ಫ್ರಾಂಚೈಸ್ ಕಾಲ್ಫರ್ ಮಾಡ್ತೀವಿ, ಅವಾಗ ಅರ್ಜಿ ಹಾಕ್ತೀವಿ, ಹ್ಮ್ ಅವಾಗ ಮಾಡ್ತೀವಿ.
ಏನ್ ನಿಲ್ಲಕ್ಕಾಗಲ್ಲ ಸರ್, ಕಾಲ ಇರ್ಲಿ ಬಿಡ್ರಿ, ಇರ್ಲಿ, ನಾ ಕುಂಡಿರ್ತಾನೆ, ಇರ್ಲಿ ಇರ್ಲಿ ಇರ್ಲಿ.
ಇಲ್ಲಿ ಬರ್ರಿ, ಕುರ್ಚಿ ಐತಿ ಬರ್ರಿ ಇಲ್ಲಿ. ಬರ್ರಿ ಇಲ್ಲ ಅಣ್ಣ, ಯಾಕ ಕುರ್ಚಿ ಐತಲ್ಲ ನಿಮ್ ಸಂಬಂಧ ಹಾಕಿವ್ ಬರ್ರಿ ಇಲ್ಲೇ.
ನೀವು ಸಾಹೇಬ್ರು ದೇವ್ರ ಇದ್ದಂಗ, ನೀವು ನಿಮ್ ದೇವ್ರ ಮುಂದೆ ನಾವು ಕುಂಡಿರ್ಬೇಕು, ದೇವ್ರ ಮುಂದೆ ನಾವು ಕುಂಡಿರ್ಬೇಕಷ್ಟೇ.
ಕುರ್ಚಿ ಐತಿ ಬರ್ರಿ.
G D agriculture.
ಅರ್ಜಿ ಅಂದ್ರೆ ಎರಡರಾಗ ಒಂದ್ ಹೇಳ್ಬೇಕು. ಒಟ್ಟ ಇಲ್ಲಿ ಮಟ್ಟ ಅಡ್ಡಾಡಿ ಒಂದು
ಪಿ ಡಬ್ಲ್ಯೂ ಡಿ ಏನಕ್ಕೆ ಸ್ಯಾಂಕ್ಷನ್ ಆಯಿತು, ಕರೆಂಟ್ಲಿ ಏನಕ್ಕೆ ಯೂಸ್ ಮಾಡ್ತಾ ಇದ್ದಾರೆ, ಫ್ಯೂಚರಲ್ಲಿ ಬೇಕಾ? ಇಲ್ಲಾಂದ್ರೆ ಅವರು ಡಿ ರಿಸರ್ವ್ ಮಾಡ್ಬಿಟ್ಟು ಸ್ಮಶಾನಕ್ಕೆ ಹೋಗ್ತಾರೆ. ಚೆಕ್ ಈಗೇನು ಮಾಡ್ತಾ ಇಲ್ಲ ಅಲ್ವಾ ಅದರಲ್ಲಿ? ಎಷ್ಟು ದೂರ ಇದೆ? ದೂರ ಇದ್ರೆ ಆಗೋದಿಲ್ಲ. ಇನ್ನೊಂದು ಸರ್ಕಾರಿ ನಂಬರ್ ನೋಡಿ ಪಿ ಡಬ್ಲ್ಯೂ ಡಿ. ಶಾಸಕರು ಹೇಳ್ದಂಗೆ ಈ ಹಿಂದೆ ಒಂದು ಒಂದೂವರೆ ವರ್ಷದಿಂದ ಡ್ರೈವ್ ತಗೊಂಡು ಎಲ್ಲ ಕ್ಲಿಯರ್ ಆಗಿದೆ. Last few ten fifteen percent ಇರಬೇಕು. ಇದಕ್ಕೆ ಮೂಲ ಕಡತಗಳು ದಾಖಲೆಗಳನ್ನ ಹುಡುಕ್ತಾರೆ. ನೀವು ಇಲ್ಲಿ ಏನಾಗ್ತಾ ಇದೆ, ಎ ಸಿ ಆಫೀಸಿಂದ ವಾಪಸ್ ಕಡತ ಕೊಡಿ ಅಂತ ಹೇಳಿದೀರ. ಬಟ್ ನಿಮ್ಮ ಆಫೀಸ್ ಬಿಲ್ಡ್ ಆಗ ಆಗ್ಲೇ ಬಂದಿತ್ತು ಅಂದ್ರೆ ಸಮ್ ರೆಕಾರ್ಡ್ಸ್ ಇದೆ ಅಂತ ಅಂತದೇನಿದೆ ಪ್ರಯಾರಿಟಿಲಿ ಎಲ್ಲ ರೆಕಾರ್ಡ್ಸ್ ಇನ್ನೊಂದ್ಸರಿ ತಹಸೀಲ್ದಾರ್ ಆಫೀಸಲ್ಲಿ ತರಿಸ್ಕೊಡಿ. ಎ ಸಿ ಅವರೇ ಅದನ್ನ ಪರಿಶೀಲನೆ ಮಾಡ್- ಮಾಡ್ತಾರೆ. ಬಟ್ ನೀವು ನಿಮ್ಮ ಆಫೀಸಲ್ಲಿ ಒಂದ್ಸರಿ ತೆಗೆಸಿ, whichever file was return back ಆ ಫೈಲ್ಗಳು ತಿರ್ಗಾ ತರಿಸ್ಕೊಳ್ಳಿ.
C D P O.
ದಿವಸ ಹಾನಗಲ್ ತಾಲೂಕಿನ ಮಹಾಕುಮಾರಸ್ವಾಮಿಗಳ ಸನ್ನಿಧಿಯಲ್ಲಿ ಇವತ್ತು ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀನಿವಾಸ್ ಮಾನೆ ಅವರು ಮತ್ತು ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ರಘುನಂದನ್ ಸರ್ ಇವರ ನೇತೃತ್ವದಲ್ಲಿ ಇವತ್ತು ಜನತಾ ದರ್ಶನ ಕಾರ್ಯಕ್ರಮ. ತಾಲೂಕಿನ ರೈತರಿಗೆ ಏನೇ ಇಲಾಖೆಯಿಂದ ಸಮಸ್ಯೆಗಳು ಬಂದ್ರು ಆ ಸಮಸ್ಯೆಗಳನ್ನ ತಕ್ಷಣ ಪರಿಹಾರ ಕಂಡುಕೊಳ್ಳಲಿ ಈ ಒಂದು ಸರ್ಕಾರದ ಕಾರ್ಯಕ್ರಮವನ್ನು ಇಲ್ಲಿ ಎಲ್ಲ ಸಾರ್ವಜನಿಕರು ಮತ್ತು ಅಧಿಕಾರಿಗಳು ಸೇರಿ ಯಶಸ್ವಿ ಮಾಡಬೇಕು ಅನ್ನೋಂಥದ್ದನ್ನ ನಮ್ಮ ರೈತ ಸಂಘಟನೆಯಿಂದ ಎಲ್ಲರಿಗೂ ಕೇಳ್ಕೊಳ್ತಾ, ಮುಖ್ಯವಾಗಿ ಕೃಷಿಗೆ ಸಂಬಂಧಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮುಂಗಾರು ಪೂರ್ವದಲ್ಲಿಯೇ ಈ ಹಿಂದೆ ಯಾವ ಜಿಲ್ಲಾಧಿಕಾರಿಗಳು ಕೂಡ ಸಭೆ ಕರೆದು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಆಲಿಸಿ ಮುಂಬರುವ ದಿನಗಳಲ್ಲಿ ಬರಗಾಲ ಇರ್ಬೋದು ಮತ್ತು ಬಿತ್ತನೆ ಕಾರ್ಯ ಇರ್ಬೋದು, ಯಾವುದೇ ರೀತಿ ಕೃಷಿಗೆ ಅನಾನುಕೂಲತೆ ಆಗಬಾರ್ದು ಅನ್ನೋಂಥದ್ದಕ್ಕೆ ಮೊದಲನೇದಾಗಿನೇ ಸಭೆ ಕರೆದು ಆ ಸಭೆ ಮುಖಾಂತರ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನೂ ಸಮಸ್ಯೆ ಬರದ ಹಾಗೆ ನಡ್ಕೊಳ್ಳೋಕೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸ್ಬೇಕು ಅನ್ನೋಂಥದ್ದನ್ನ ಸ್ಪಷ್ಟವಾಗಿ ಆದೇಶ ನೀಡಿ ನಮ್ಮ ಕೃಷಿಕರಿಗೆ ಮಾಹಿತಿಯನ್ನು ಕೊಟ್ಟು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಎರಡೆರಡು ತಾಲೂಕುಗಳನ್ನು ಸೇರಿ ಸಭೆ ಮಾಡಿದ್ರು. ಅವತ್ತೇ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಕೂಡ ಅವರಿಗೆ ಇಂಥ ಒಂದು ವ್ಯವಸ್ಥೆಯನ್ನ ನಿರ್ಮಿಸೋದಕ್ಕೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿಯಾಗಿ ಈ ಬಾರಿ ಮಳೆ ಕೈಕೊಟ್ಟು ಬರಗಾಲ ಬಿದ್ದು ಎಲ್ಲ ರೈತರು ಸಂಕಷ್ಟಕ್ಕೀಡಾದಾಗ ಮುಖ್ಯವಾದ ಪಾತ್ರವನ್ನ ನಮ್ಮ ಜಿಲ್ಲಾಧಿಕಾರಿಗಳು ಅವರು ತಮ್ಮ ಹೆಗಲಿಗೆ ಹೊತ್ತುಕೊಂಡು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಎಲ್ಲ ಕೃಷಿಕರಿಗೆ ಮಧ್ಯಂತರ ಪರಿಹಾರ ಬರಲಿಕ್ಕೆ ತಾಲೂಕಿನಿಂದ ವರದಿ ತರಿಸ್ಕೊಂಡು ಜಿಲ್ಲೆಗೆ ತರಿಸ್ಕೊಂಡು ಜಿಲ್ಲೆಯಿಂದ ಸರ್ಕಾರಕ್ಕೆ ಕಳಿಸಿ ಸರ್ಕಾರಕ್ಕೆ ಒತ್ತಡ ತಂದು ಸರ್ಕಾರನೂ ಕೂಡ ಸಹಕಾರ ಮಾಡಿ ಇವತ್ತು ನಮ್ಮೆಲ್ಲರಿಗೂ ಮಧ್ಯಂತರ ಪರಿಹಾರ ಬರಲಿಕ್ಕೆ ಬಹಳಷ್ಟು ಶ್ರಮ ವಹಿಸ್ಯಾರ. ಅವರಿಗೆ ನಾವು ಇವತ್ತು ಧನ್ಯವಾದಗಳನ್ನ ಹೇಳ್ತೀವಿ. ಈ ವಿಚಾರವಾಗಿ ನಮ್ಮ ಹಾನಗಲ್ ತಾಲೂಕಿನಿಂದ ನಾವು ಮುಖ್ಯವಾಗಿ ಹನ್ನೊಂದು ರೈತರಿಗೆ ಆಗತಕ್ಕಂತ ಸಮಸ್ಯೆಗಳನ್ನ ಇವತ್ತು ಮನವಿ ಒಳಗೆ ನಾವು ಅರ್ಜಿ ಒಳಗೆ ನಾವು ಬರ್ಕೊಂಡು ಬಂದಿದ್ದೇವೆ ಮಾನ್ಯ ಶಾಸಕರಿಗೆ ಮತ್ತು ಆ, ಜಿಲ್ಲಾಧಿಕಾರಿಗಳಿಗೆ. ಈ ಒಂದು ಅರ್ಜಿಯಲ್ಲಿ ಬಹಳಷ್ಟು ಸಾರ್ವಜನಿಕ ಸಮಸ್ಯೆಗಳು, ನಾವು ವೈಯಕ್ತಿಕ ಸಮಸ್ಯೆಗಳನ್ನ ತಂದಿಲ್ಲ. ರೈತರಿಗೆ ಸಾರ್ವಜನಿಕ ಸಮಸ್ಯೆ ಏನೇನು ಯಾವ ಇಲಾಖೆಯಲ್ಲಿ ತೊಂದರೆಗಳಾಗಿದ್ದಾವು, ಯಾವ ಇಲಾಖೆಯಲ್ಲಿ ಅವು ಪರಿಹಾರ ಆಗಬೇಕು ಅನ್ನೋಂಥದನ್ನ ಆ ಹನ್ನೊಂದು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಮೊದಲನೇದಾಗಿ ಬಹಳಷ್ಟು ರೈತರು ಈಗ ಎರಡೆರಡು ಮೂರ್ ಮೂರು ಬಾರಿ ಬಿತ್ತನೆ ಮಾಡಿ ಮಳೆ ಕೈಕೊಟ್ಟು ಬಹಳ ಸಂಕಷ್ಟಕ್ಕೆ ಈಡಾಗ್ಯಾರ. ಅದಕ್ಕೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ತಕ್ಷಣನ ಅವರಿಗೆ ಬೆಳೆ ಹಾನಿ ಪರಿಹಾರನ ಕೊಟ್ಟು ಮುಂದಿನ ಕೃಷಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋಂಥದ್ದನ್ನ ಮೊದಲನೇದ ಪ್ರಶ್ನೆ. ಎಲ್ಲ ನೀವು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇವನ್ನ ಎಲ್ಲನೂ ಸರಿ ಮಾಡಿಸಿ ರೈತರಿಗೆ ನ್ಯಾಯ ಕೊಡಿಸ್ತೀರಿ ಅನ್ನೋ ಆತ್ಮವಿಶ್ವಾಸ ಐತಿ ಅನ್ನಂತ ಮಾತನ್ನು ಇವತ್ತು ಹೇಳ್ತಾ ಈ ಎಲ್ಲರಿಗೂ ನಮ್ಮ ರೈತ ಸಂಘಟನೆಯಿಂದ ಧನ್ಯವಾದ ಹೇಳ್ತಾ ಈ ಒಂದು ಮನವಿಯನ್ನ ಮಾನ್ಯ ಶಾಸಕರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದೆ.
ರೈತರು ಕಬ್ಬು ಬೆಳೆದು ಯಾಕರ ಕಬ್ಬು ಬೆಳೆದಪ್ಪ ಅನ್ನೋ ಪರಿಸ್ಥಿತಿ ನಮ್ಮಲ್ಲಿ ಮೂಡ್ಕೊಂಡೈತಿ. ಈ ಪಕ್ಕಕ್ಕೆ ಎರಡು ಸಕ್ಕರೆ ಕಾರ್ಖಾನೆಗಳಿದ್ರು ಕಬ್ಬು ಕಳ್ಸೋದು ಬಹಳ ಕಷ್ಟ ಆಗೈತಿ. ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಥಮ ಬಾರಿಗೆ ಎರಡು ಸಲ ಮೀಟಿಂಗ್ ಕರೆದು ಕಾರ್ಖಾನೆ ಮಾಲಕರ ಜೊತೆ ಚರ್ಚೆ ಮಾಡಿದ್ರು.